News Karnataka 1 ಟಿವಿಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ತಾಲೂಕಿನ ವಿಜಯಪುರ ಹೋಬಳಿ ಮಂಡಿಬೆಲೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಧರ್ಮಪುರ ಗ್ರಾಮದ ಬಳಿಯ ಗೆಜ್ಜೆಕುಪ್ಪೆ ಗ್ರಾಮ ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿರುವ ಕುಗ್ರಾಮದ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರ ಹೋಬಳಿಯ ಮಂಡಿಬೆಲೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗೆಜ್ಜಿಕುಪ್ಪೆ ಗ್ರಾಮ ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿರುವ ಗೆಜ್ಜಿಕುಪ್ಪೆ ಎಂಬ ಕುಗ್ರಾಮ. ಹಳ್ಳಿಗಳು ಅಭಿವೃದ್ಧಿಯಾಗಬೇಕು, ಹಳ್ಳಿಗಳಲ್ಲಿ ನೈರ್ಮಲ್ಯ ಕಾಪಾಡುವಂತ ಉದ್ದೇಶಕ್ಕಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಪ್ರತಿ ವರ್ಷ ಬಜೆಟ್ನಲ್ಲಿ ಕೋಟ್ಯಾಂತರ ರೂಪಾಯಿಗಳ ಅನುದಾನವನ್ನ ಮೀಸಲಿಟ್ಟರು ಈ ಅನುದಾನಗಳು ಹಳ್ಳಿಗಳಿಗೆ ತಲುಪುತ್ತಿಲ್ಲ ಅನ್ನೋದಕ್ಕೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನ ಹೊಂದಿರುವಂತಹ ದೇವನಹಳ್ಳಿ ತಾಲೂಕಿನ ಈ ಕುಗ್ರಾಮವೇ ಜೀವಂತ ಸಾಕ್ಷಿಯಾಗಿದೆ. ಹೋಬಳಿಯ ಮಂಡಿಬೆಲೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗೆಜ್ಜಿಕುಪ್ಪೆ ಎಂಬ ಪರಿಶಿಷ್ಟ ಜಾತಿಯ ಎಡಗೈ ಸಮುದಾಯದವರೇ ಹೆಚ್ಚು ವಾಸವಾಗಿರುವ ಈ ಗ್ರಾಮಕ್ಕೆ ನಾಮಫಲಕವೇ ಇಲ್ಲ. ಇಲ್ಲಿ ಚರಂಡಿಗಳ ವ್ಯವಸ್ಥೆ ಇಲ್ಲ. ಮನೆಗಳಲ್ಲಿ ಉಪಯೋಗಿಸಿದ ತ್ಯಾಜ್ಯದ ನೀರು ಮನೆಗಳ ಮುಂದಿನ ರಸ್ತೆಯಲ್ಲಿ ಹರಿದು ಸುಮಾರು 50 ವರ್ಷಗಳ ಹಿಂದೆ ನಿರ್ಮಾಣ ಮಾಡಿರುವ ಸಣ್ಣ ಚರಂಡಿಗೆ ಸೇರ್ತಾ ಇವೆ. ಇರುವಂತಹ ಚರಂಡಿಯಲ್ಲಿ ಬೆಳೆದಿರುವ ಕಳೆ ಗಿಡಗಳಿಂದಾಗಿ ಗ್ರಾಮದಲ್ಲಿ ಅನೈರ್ಮಲ್ಯ ಕಾಡ್ತಾ ಇದ್ರು ಇಲ್ಲಿ ಕೇಳುವವರಿಲ್ಲ. ಗ್ರಾಮ ಪಂಚಾಯಿತಿಯಲ್ಲಿ 25%ರಷ್ಟು ಹಣವನ್ನ ಪರಿಶಿಷ್ಟರ ಕಲ್ಯಾಣಕ್ಕಾಗಿ ಮೀಸಲಿಟ್ಟರು ಈ ಹಣವನ್ನ ಸಮರ್ಪಕವಾಗಿ ಖರ್ಚು ಮಾಡಲು ಪಂಚಾಯಿತಿ ಅಧಿಕಾರಿಗಳಿಗೆ ಬದ್ಧತೆ ಇಲ್ಲದ ಕಾರಣ ಈ ಗ್ರಾಮವು ಕುಗ್ರಾಮವಾಗಿಯೇ ಉಳಿದುಕೊಂಡಿದೆ. ಈ ಪುಟ್ಟ ಗ್ರಾಮದಲ್ಲಿರುವ 30 ಕುಟುಂಬಗಳು ಪರಿಶಿಷ್ಟ ಜಾತಿಯ ಮಾದಿಗ ಸಮುದಾಯದವರು, 86 ಮಂದಿ ಮತದಾರರಿದ್ದಾರೆ. ಇಲ್ಲಿನ ಮತದಾರರು 3 ಮಂದಿ ಸದಸ್ಯರ ಆಯ್ಕೆಗಾಗಿ ಚುನಾವಣೆಯಲ್ಲಿ ಮತದಾನ ಮಾಡಿದ್ದಾರೆ. ಎಲ್ಲಾ ಸದಸ್ಯರು ಕೇವಲ ಅರ್ಧ ಕಿಲೋಮೀಟರ್ ದೂರದಲ್ಲಿರುವ ಧರ್ಮಪುರ ಗ್ರಾಮದಲ್ಲಿದ್ದಾರೆ. ಆದರೆ ಈ ಗ್ರಾಮದ ಕಡೆಗೆ ಗಮನ ಹರಿಸ್ತಿಲ್ಲ. ಬಹಳಷ್ಟು ಮನೆಗಳು ಶಿಥಿಲಾವಸ್ಥೆಯಲ್ಲಿದ್ದರು ಮನೆಗಳ ನಿರ್ಮಾಣಕ್ಕೆ ಅನುದಾನ ಕೊಡ್ತಾ ಇಲ್ಲ. ಮನೆಗಳು ನಿರ್ಮಾಣಕ್ಕೆ ಭೂಮಿ ಇಲ್ಲ. ಮನೆಗಳಲ್ಲಿ ವೈಯಕ್ತಿಕ ಶೌಚಾಲಯಗಳಿಲ್ಲದೆ ದಿನ ಬೆಳಗಾದ್ರೆ ಇಲ್ಲಿನ ಜನರು ಹೆಣ್ಣು ಮಕ್ಕಳು ಸೇರಿದಂತೆ ನಿತ್ಯ ಕ್ರಮಗಳು ಮುಗಿಸೋದಕ್ಕಾಗಿ ಬಯಲಿಗೆ ಹೋಗಬೇಕಾದಂತಹ ಅಮಾನವೀಯ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೆಣ್ಣು ಕೊಡಲ್ಲ, ತೆಗೆದುಕೊಂಡು ಹೋಗಲ್ಲ. ನಮ್ಮ ಗ್ರಾಮದ ಪರಿಸ್ಥಿತಿಯನ್ನ ನೋಡಿ ಯುವಕರಿಗೆ ಹೆಣ್ಣು ಕೊಡೋದಕ್ಕೆ ಯಾರು ಮುಂದೆ ಬರಲ್ಲ. ನಮ್ಮೂರಿನಿಂದ ಹೆಣ್ಣು ತೆಗೆದುಕೊಂಡು ಹೋಗಬೇಕಾದ್ರೂ ಮನೆಗಳ ಪರಿಸ್ಥಿತಿಯನ್ನ ನೋಡಿ ಹಿಂಜರಿಯುತ್ತಾರೆ. ಇಂತಹ ದುಸ್ಥಿತಿಯಲ್ಲಿ ನಾವು ಜೀವನ ಸಾಗಿಸುತ್ತಿದ್ದೇವೆ. ನಮ್ಮೂರಿನ ಸಮೀಪದಲ್ಲಿರುವ ದರ್ಗಾಗೆ ಬರುವ ಸಚಿವ ಕೆಎಚ್ ಮುನಿಯಪ್ಪ ಅವರು ನಮ್ಮ ಸಮುದಾಯದವರೇ ಆಗಿದ್ರು ಕೇವಲ 100 ಮೀಟರ್ ದೂರದಲ್ಲಿರುವ ನಮ್ಮೂರಿಗೆ ಕಾಲಿಟ್ಟಿಲ್ಲ. ನಾವು ಮನುಷ್ಯರಲ್ಲವೇ? ನಮ್ಮ ಸಮಸ್ಯೆಗಳನ್ನ ಕೇಳುವವರು ಯಾರು ಅಂತ ಹೇಳಿ ಸ್ಥಳೀಯ ನಿವಾಸಿಗಳು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಈ ಚರಂಡಿ ರಚ್ಚು, ಈ ಸೊಳ್ಳೆಗಳು ಎಷ್ಟವೆ ಇಲ್ಲಿ? ಯಾರು ನಮ್ಕ?
ಕೇಳಿದ್ರೆ ನಮ್ಮ ಮೇಲೇನೆ ದಬ್ಬಾಳಿಕೆ ಮಾಡ್ತಾರೆ.
ಎಲೆಕ್ಷನ್ ಆವಾಗ ನಿಮ್ಗೆ ಅದು ಮಾಡ್ತೀನಿ, ಇದು ಮಾಡ್ತೀನಿ, ರೋಡ್ ಬೇಕಾ, ಚರಂಡಿ ಬೇಕಾ, ಮನೆ ಬೇಕಾ? ನ್ಯಾಯ ಬೇಕು.
ಬೇಕೇ ಬೇಕು, ರಸ್ತೆ ಬೇಕು. ಬೇಕೇ ಬೇಕು.
ರಸ್ತೆ ಬೇಕು.
ಬೇಕೇ ಬೇಕು, ಚರಂಡಿ ಬೇಕು. ಬೇಕೇ ಬೇಕು.
ಚರಂಡಿ ಬೇಕು.
ಬೇಕೇ ಬೇಕು.
ಚರಂಡಿ ಬೇಕು.
ಬೇಕೇ ಬೇಕು.
ರಸ್ತೆ ಬೇಕು.
ಧಿಕ್ಕಾರ, ಧಿಕ್ಕಾರ.
ಪಂಚಾಯತಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಪಂಚಾಯತಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಪಂಚಾಯತಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಗೆಜ್ಜೆಕುಂಟೆ ಗ್ರಾಮಸ್ಥ ಮಂಜುನಾಥ್ ರವರು ಮಾತನಾಡುತ್ತಾ, ಗ್ರಾಮ ಪಂಚಾಯಿತಿಯವರು ಸ್ಪಂದಿಸಿಲ್ಲ. ನಾವು ನಮ್ಮೂರಿನ ಸಮಸ್ಯೆಯನ್ನ ತೆಗೆದುಕೊಂಡು ಗ್ರಾಮ ಪಂಚಾಯಿತಿಗೆ ಹೋದ್ರೆ ನೀವು ಬಂದ ತಕ್ಷಣ ನಮ್ಮ ಕೆಲಸ ಮಾಡಿಬಿಡ್ಬೇಕಾ? ನೀವು ಎಷ್ಟು ತೆರಿಗೆ ಕಟ್ತೀರಿ? ನೀವಿರೋದು 80 ಓಟು, ನೀವು ಓಟ್ ಹಾಕೋದೇ ಬೇಡ, ಹೋಗಿ ನಿಮ್ಮೂರಿನಲ್ಲಿ ನೀವು ಸ್ವಚ್ಛತೆಯನ್ನ ಮಾಡ್ಕೊಳ್ಳಿ ಅಂತ ಅಪಮಾನ ಮಾಡಿ ಕಳುಹಿಸಿದ್ದಾರೆ. ನಮ್ಮೂರಿನಲ್ಲಿ ಮೂರು ಮನೆಗಳನ್ನ ಹೊರತುಪಡಿಸಿದ್ರೆ ಯಾವ ಮನೆಗಳಿಗೂ ಈ ಸ್ವತ್ತು ಖಾತೆ ಮಾಡಿಕೊಟ್ಟಿಲ್ಲ. ಖಾತೆ ಮಾಡಿಕೊಡಿ ಅಂತ ಹೇಳಿ ಅಧಿಕಾರಿಗಳನ್ನ ಕೇಳಿದ್ರೆ 20,000ವನ್ನ ಕೇಳ್ತಾ ಇದ್ದಾರೆ. ನಾವು ದಿನಗೂಲಿ ಮಾಡಿಕೊಂಡು ಜೀವನವನ್ನ ಮಾಡ್ತಾ ಇದ್ದೇವೆ. 20,000 ಕೊಡೋದಕ್ಕೆ ಆಗುತ್ತಾ ಅಂತ ಹೇಳಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ನಾವು ಗ್ರಾಮ ಪಂಚಾಯಿತಿಯವರ ಲೆಕ್ಕದಲ್ಲಿ ಇಲ್ಲವೇ ಇಲ್ಲ. ನಾವು ಅಲ್ಲಿಗೆ ಹೋದ್ರೆ ಬೆಲೆ ಕೊಡಲ್ಲ. ನಾವು ಈ ಜಾತಿಯಲ್ಲಿ ಹುಟ್ಟಿದ್ದೇ ತಪ್ಪು ಅನ್ನುವಂತ ನೋಡ್ತಿದ್ದಾರೆ. ನಮ್ಮ ಸಮಸ್ಯೆಗೆ ಸ್ಪಂದಿಸದಿದ್ರೆ ಗ್ರಾಮ ಪಂಚಾಯಿತಿ ಮುಂದೆ ಅನಿರ್ದಿಷ್ಟಾವಧಿ ಧರಣಿಯನ್ನ ನಡೆಸ್ತೇವೆ. ಮಂಜುನಾಥ್ ರವರು ಮಾತನಾಡಿದ್ರು.
ಮನೆಗಳು ಚಿಕ್ಕದೊಂದು ಕುಗ್ರಾಮ ಇದು, 30 ಮನೆಗಳಿದಾವೆ. ಇಲ್ಲಿ ಓಟು ಅಂದ್ರೆ 86 ಓಟು ಹೊಂದಿದೆ, 84, 86 ಓಟು ಹೊಂದಿದೆ. ಹಂಗಾಗಿ ನಾವು ಅನೇಕ ಬಾರಿ ಪಂಚಾಯತಿ ವ್ಯಾಪ್ತಿಗೆ ಹೋಗಿ ನಾವು ಅರ್ಜಿಗಳು ಕೊಟ್ಟಿದಾಗ ಅವ್ರ ಅರ್ಜಿಗಳೇ ಸ್ವೀಕಾರ ಮಾಡ್ತಾ ಇಲ್ಲ. ಆಯ್ತು ಮಾಡಿಸ್ತೀವಿ ಅಂತೇಳಿ ಉಡಾಫೆ ಉತ್ತರಗಳು ಕೊಟ್ಟು ನಮ್ಮನ್ನು ಕಳಿಸ್ತಾ ಇದ್ರು, ಹಿಂಬಾಲಿಸ್ತಾ ಇದ್ರು. ಆಮೇಲೆ ನಾವು ಪಂಚಾಯತಿ ಆದ ಅಧ್ಯಕ್ಷರು ಗಮನಕ್ಕಾಗ್ಬೋದು, ಸದಸ್ಯ ಇವ್ರ ಗಮನಕ್ಕೆ, ಮೆಂಬರ್ಗಳ ಗಮನಕ್ಕಾಗ್ಬೋದು, ತಗೊಂಡು ಬಂದರು. ಆಯ್ತು ಮಾಡಿಸ್ತೀವಿ ಮಾಡಿಸಿ ಅಂತ ಹೇಳ್ಬಿಟ್ಟು ಹೇಳಿದರು. ಭಾನುವಾರ JCB ಕಳಿಸ್ತೀನಿ ಅಂತ ಹೇಳಿದ್ರು. ಅಧ್ಯಕ್ಷರಾದಂಥವ್ರು ಭಾನುವಾರ JCB ಕಳಿಸಿ ನಾನು ಕ್ಲೀನ್ ಮಾಡಿಸ್ತೀನಿ ಅಂತ ಹೇಳಿದರು. ಹಾಗಾಗಿ ನಮ್ಮೂರಲ್ಲಿ ಗ್ರಾಮಸ್ಥರಿಗೆ ಎಲ್ರಿಗೂ, ಹುಡುಗರಿಗೆ ಎಲ್ರಿಗೂ ಹೇಳಿದೆ, ಆಯ್ತಪ್ಪ ಭಾನುವಾರ ಕರೆಸಿ ನಾನು ಮಾಡಿಸ್ಕೊಡ್ತೀನಿ ಅಂತೇಳಿ ನಾನು ಹೇಳಿದ್ದೆ, ಉತ್ತರ ಕೊಟ್ಟಿದ್ದೆ. ಹಂಗಾಗಿ ನಿನ್ನೆ ಹೋಗಿ ನಾನು ಭೇಟಿ ಮಾಡಿ ಅವ್ರನ್ನ ಕೇಳಿದಾಗ, ನೀನು ಹೇಳಿದ ತಕ್ಷಣ ನಾವು ಕಳಿಸ್ಕೊಡ್ಬೇಕಾ, ನೀವು ನಿಮ್ಮೂರವರೆಲ್ಲ ಹೇಳಿದ ತಕ್ಷಣ ನಾವು ಕೆಲಸ ಮಾಡಿಸ್ಬೇಕಾ ಅಂತೇಳಿ ಉಡಾಪೆ ಮಾತುಗಳು ಹೇಳಿ ನಮಗೆ ಹೀಯಾಳಿಸಿದ್ದಾರೆ. ಹಂಗಾಗಿ ನಾನೇ ಸ್ವತಃ ನಮ್ಮ ಗ್ರಾಮಸ್ಥರಿಗೆ ನಾನು ಮಾತು ಕೊಟ್ಟಿದ್ದೀನಿ ಅಂತೇಳಿ ನನ್ನ ವೈಯಕ್ತಿಕವಾಗಿ ನಾನೇ JCB ಕರೆಸಿ ನಮ್ಮ ಊರವ್ರನ್ನೆಲ್ಲ ಹೊಂದಿಸಿ ನಾನೇ ಕ್ಲೀನ್ ಮಾಡಿಸಿ, ಅನಾರೋಗ್ಯಗಳ ಸಮಸ್ಯೆಗೆ ತುತ್ತಾಗಿರೋದ್ರಿಂದ ನಾನೇ ವೈಯಕ್ತಿಕವಾಗಿ ದುಡ್ಡು ಖರ್ಚು ಮಾಡಿ JCB ಮುಖಾಂತರವಾಗಿ ಕ್ಲೀನ್ ಮಾಡಿಸಿ ಈ ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಈಗ ನಿಮಗೆ
ಸುಮಾರು ಒಂದು ಅನೇಕ ಒಂದು ಏಳೆಂಟು ಬಾರಿ ನಾವು ಪಂಚಾಯತಿ ವ್ಯಾಪ್ತಿಗೆ ಹೋಗಿ ನಾವು ಮನವಿ ಕೊಟ್ಟಿರೋದು. ಯಾವುದೇ ನಮಗೂ ಉತ್ತರ ಸಿಕ್ಕಲಿಲ್ಲ, ನ್ಯಾಯ ಕೊಟ್ಟಿಲ್ಲ. ಪಂಚಾಯತಿ ಅಧಿಕಾರಿಗಳಾಗ್ಬೋದು, ನಮ್ಮ ಶಾಸಕರು ಗಮನಕ್ಕೆ ತಗೊಂಡೋದ್ರು ಕೂಡ ಅವರು ಕೂಡ ಯಾವುದೇ ಒಂದು ನಮಗೆ ಸಮಸ್ಯೆಗೆ ಸ್ಪಂದಿಸಿಲ್ಲ.
ಎಷ್ಟು ಜನ
ಇರೋದು? ಹಂಗಾಗಿ ನಾವು ಕಷ್ಟಕ್ಕೆ ಯಾರೂ ಸ್ಪಂದಿಸಿಲ್ಲ. ಅನೇಕ ಬಾರಿಗೆ ಪಂಚಾಯತಿ ವ್ಯಾಪ್ತಿಗೆ ನಾವು ವೈಯಕ್ತಿಕವಾಗಿ ಏನೇ ಒಂದು ಕೆಲಸ ಆಗ್ಬೇಕಂತ ಹೋದ್ರೂ ಕೂಡ ಒಂದು 911 ಹಾಕ್ಸ್ಬೇಕಂದ್ರೆ ಟ್ಯಾಕ್ಸ್ ಪೇ ಮಾಡ್ಬೇಕಂತಾರೆ. ಟ್ಯಾಕ್ಸ್ ಪೇ ಮಾಡಿದ್ರೂ ಸಹ ನಮಗೇನಾದರೂ ಕೊಡಿ ಅಂತೇಳಿ ಬಾಯಿ ಬಿಟ್ಟು ಕೇಳೋಂಥ ಅಧಿಕಾರಿಗಳಿದ್ದಾರೆ ಅಲ್ಲಿ ಪಂಚಾಯತಿ ವ್ಯಾಪ್ತಿಯಲ್ಲಿ. ಯಾವುದೇ ಒಂದು ಈ ಖಾತಾ ಮನೆ ಇದು ಮಾಡಿದ್ದಾರೆ ಈಗ ಸರ್ಕಾರ. ಈ ಖಾತೆ ಯಾರಿಗಾದ್ರೂ ಒಬ್ರಿಗಾಗಿದೆ ಅಂತ ಕೇಳ್ರಿ. ಒಂದು ಮೂವರು ಮಾಡಿಸ್ಕೊಂಡಿದ್ದಾರೆ ನಮ್ಮ ಗ್ರಾಮಕ್ಕೆ, ಯಾರಿಗೂ ಅದೊಂದು ಇದೇನೇ ಮಾಡಿಲ್ಲ. ಹೋದ್ರೂ ಸಹ ದುಡ್ಡು 20-20 ಸಾವಿರ ಲಂಚ ಕೇಳ್ತಾ ಇದ್ದಾರೆ. ನನ್ನ ಹತ್ರ 11B survey ನಂಬರಲ್ಲಿರುವಂಥ 11Bಗೆ ಮಾಡ್ಸೋಕೆ ಹೋಗಿದ್ದಕ್ಕೆ ಒಂದು ವರ್ಷ ಆಗಿದೆ. ನಾನು ಅಪ್ಲಿಕೇಶನ್ ಕೊಟ್ಟು, ಅರ್ಜಿ ಕೊಟ್ಟು 20,000 ಲಂಚ ಕೇಳಿದ. ಅದೇ ಸೆಕ್ರೆಟ್ರಿ ಮೇಡಮ್ ಸುಜಾತ ಅಂತೇನೆ ಅವ್ರ ಹೆಸರಿರ್ಬೋದು, ಆ ಸೆಕ್ರೆಟ್ರಿ ಮೇಡಮ್ 20,000 ಬೇಡಿಕೆ ಇಟ್ಟರು. ನಾವು ಕೂಲಿ ಮಾಡ್ತಿನ್ನೋರು, ನಮ್ಮ ಹತ್ರ ಹಣ ಇಲ್ಲ, ನಾವು ಅವರು ಹೇಳಿದ ಸಮಯಕ್ಕೆ ನಾವು ಕೊಡೋಕ್ಕಾಗಿಲ್ಲ. ಹಂಗಾಗಿ 11Bನೇ ನನಗೆ ಇದೇ ಕ್ಯಾನ್ಸಲ್ ಮಾಡಿದ್ರು ಅವರು. ಅನೇಕ ಕಾರಣಗಳು ಹೇಳಿ 11Bನೇ ಕ್ಯಾನ್ಸಲ್ ಮಾಡಿದರು. ಹಿಂಗಾದರೆ ನಾವು ಕುಗ್ರಾಮದವರು ನಾವೇನು ಮಾಡಬೇಕು? ಯಾರೇ ಆಗಲಿ ಒಂದು ಹೆಣ್ಣು ಕೊಡಬೇಕಾದ್ರೂ ನಮಗೆ ಹಿಂಜರಿತಾ ಇದ್ದಾರೆ. ಒಂದು ಹೆಣ್ಣು ತಗೊಂಡು ಹೋಗ್ಬೇಕಾದ್ರೂ ನಮ್ಮ ಗ್ರಾಮದಿಂದ ಹಿಂಜರಿತಾ ಇದ್ದಾರೆ. ಯಾಕೆ ಹಿಂಜರಿತಾ ಇದ್ದಾರೆ ಅಂದರೆ ಈ ಕ್ಲೀನಿಂಗ್ ನೋಡಿ, ಈ ಗ್ರಾಮ ಅಭಿವೃದ್ಧಿ ನೋಡಿ ಹಿಂಜರಿತಾ ಇದ್ದಾರೆ. ಈ ಕೊಳಚೆ ಈ ತರ ಇದ್ರೆ ಬರ್ರಿ, ಊರು ಒಳಗಡೆ ಬಂದು ನೀರು ನಿಂತಿರೋದು ನೋಡ್ಬರ್ರಿ, ಚರಂಡಿ ವ್ಯವಸ್ಥೆ ನೋಡ್ಬರ್ರಿ, ಯಾರು ತಗೊಂಡೋಗ್ತಾರೆ? ನಮಗೆ ಯಾರು ದಿಕ್ಕು?
ನಿಮ್ಮ ಹೆಸರು?
ನಮ್ಮ ಹೆಸರು ಮಂಜುನಾಥ್ ಅಂತ ಹೇಳ್ಬಿಟ್ಟು.
ನಮ್ಮೂರಿನಲ್ಲಿ ರಸ್ತೆ, ಚರಂಡಿ, ಬೀದಿ ದೀಪಗಳು ಹಾಕಿಸಿಕೊಟ್ಟು ನಮ್ಮೂರಿಗೆ ಒಂದು ನಾಮಫಲಕವನ್ನ ಹಾಕಿಸಿಕೊಡಿ, ಮನೆಗಳು ಕಟ್ಟಿಸಿಕೊಳ್ಳೋದಕ್ಕೆ ಜಾಗ ಮಂಜೂರು ಮಾಡಿಕೊಟ್ರೆ ನಾವು ಕೂಲಿ ಮಾಡಿಕೊಂಡು ಸ್ವಾಭಿಮಾನದಿಂದ ಬದುಕನ್ನ ಕಟ್ಟಿಕೊಳ್ತೇವೆ. ಮಂಡಿಬೆಲೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮುನಿರಾಜುರವರನ್ನ ಸಂಪರ್ಕಿಸಿ ವಿಚಾರಣೆಯನ್ನ ನಡೆಸಿದಾಗ ಬೇಜವಾಬ್ದಾರಿಯಾಗಿ ಮಾತನಾಡುತ್ತಾ, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲಾ ಹಳ್ಳಿಗಳಲ್ಲಿ ಸ್ವಚ್ಛತೆ ಮಾಡಲು ಕ್ರಿಯಾ ಯೋಜನೆ ತಯಾರಿ ನಡೆಸಿದೆವು. ಅದರಂತೆ ಗೆಜ್ಜೆಕುಪ್ಪೆ ಗ್ರಾಮಕ್ಕೂ ಯೋಜನೆಯನ್ನ ರೂಪಿಸಿದ್ದೆವು. ಅಲ್ಲಿನ ಸದಸ್ಯರು ನೀವು ಸ್ವಚ್ಛತೆ ಮಾಡಿಸುವುದಾದ್ರೂ ನಾವು ಆಯ್ಕೆಯಾಗಿರುವುದು ಯಾಕೆ ಅಂತ ಹೇಳಿ ವಿರೋಧವನ್ನ ವ್ಯಕ್ತಪಡಿಸಿದ್ರಿಂದ ನಾವು ಸುಮ್ಮನಾಗಿದ್ದೇವೆ. ಅಧ್ಯಕ್ಷರು ಅಲ್ಲಿನ ಸದಸ್ಯರೇ ಅವರನ್ನ ಕೇಳಿ ಅಂತ ಹೇಳಿ ಸಬೂಬು ಹೇಳಿದ್ದಾರೆ. ಮಂಡಿಬೆಲೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗೆಜ್ಜೆಕುಪ್ಪೆ ಗ್ರಾಮಕ್ಕೆ ಮೂಲಭೂತ ಸೌಲಭ್ಯಗಳನ್ನ ಕಲ್ಪಿಸುವಂತೆ ಗ್ರಾಮಸ್ಥರುಗಳಾದ ಲಕ್ಷ್ಮಮ್ಮ ಅವರು ಮಾತನಾಡಿದ್ರು.
ಒಂದು ಚರಂಡಿ ಇಲ್ಲ, ಊರ್ಕೊಂದು ಕಾಂಕ್ರೀಟ್ ಇಲ್ಲ. ಯಾರನ್ನ ಮದುವೆ ಹೆಣ್ಣು ನೋಡಕ್ ಹೋದ್ರೆ ಊರ್ ಕಟ್ ನೋಡಿ ಓಡ್ತಾರೆ, ಕರ್ಕೊಂಡು ಹೋಗಾಗಲ್ಲ. ನೆಲ್ಲಿದಾಗ ನೀರ್ ಬಿಡ್ತಾರ, ನೀರಾಗ ನೆಲ್ಲಿದಾಗ ರೋಡಾಗೆ ಇರ್ತಾವ, ಹೋಗಾಕ ದಾರಿನೇ ಇಲ್ಲ ಸ್ವಾಮಿ ನಮ್ಗೆ.
ಏನಾಗ್ಬೇಕಮ್ಮ ನಿಮಗೆ ಈಗ?
ನಮ್ಗೆ ಚರಂಡಿ ಹಾಕ್ಬೇಕು, ಊರ್ಕ ಕಾಂಕ್ರೀಟ್ ಹಾಕ್ಬೇಕು. ಮನೆಗ್ಲಾಗ ಮನೆಗಳಿಲ್ಲ, ನೇರವಾಗಿ ಮನೆಗಳಿಲ್ಲ ಸ್ವಾಮಿ. ಯಾವುದು ಮಾಡ್ಕೊಟ್ಟಿರಲ್ಲ ಸ್ವಾಮಿ. ಇದೆಲ್ಲ ನೀವು ಅನುಕೂಲ ಮಾಡಿಕೊಡ್ಬೇಕು ನಮ್ಗೆ.
ನಿಮ್ಮ ಹೆಸರು?
ಲಕ್ಷ್ಮಮ್ಮ.
ಇದೇ ಸಂದರ್ಭದಲ್ಲಿ ವಿಜಯಪುರ ಹೋಬಳಿಯ ಮಂಡಿಬೆಲೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗೆಜ್ಜೆಕುಪ್ಪೆ ಗ್ರಾಮಕ್ಕೆ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸುವಂತೆ ಗ್ರಾಮಸ್ಥರು ಅಧಿಕಾರಿಗಳ ವಿರುದ್ಧ ಧಿಕ್ಕಾರವನ್ನ ಕೂಗಿದ್ರು.
ನ್ಯಾಯ ಬೇಕು.
ಬೇಕೇ ಬೇಕು, ರಸ್ತೆ ಬೇಕು. ಬೇಕೇ ಬೇಕು.
ರಸ್ತೆ ಬೇಕು.
ಬೇಕೇ ಬೇಕು, ಚರಂಡಿ ಬೇಕು. ಬೇಕೇ ಬೇಕು.
ಚರಂಡಿ ಬೇಕು.
ಬೇಕೇ ಬೇಕು.
ಚರಂಡಿ ಬೇಕು.
ಬೇಕೇ ಬೇಕು.
ರಸ್ತೆ ಬೇಕು.
ಧಿಕ್ಕಾರ, ಧಿಕ್ಕಾರ.
ಪಂಚಾಯತಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಪಂಚಾಯತಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಪಂಚಾಯತಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
News Karnataka 1 TV ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.